ನಾನು ಮಾತಾಡ್ತಾ ಇರೋದು ನಿಂಗೆ ತಮಾಷೆ ಹಂಗೆ ಕಾಣಿಸ್ತಾ ಇದಲ್ಲ? ಹಾಂ,
ಅಲ್ಲಮ್ಮ, ನಾನು ಏನು ಮಾಡಿದ್ನಿ? ಹಾಂ, ಯಾರೋ ಬೇರೆಯವರು ಮನೆಗೆ ಅವರೇ ಅಂತ ತಿಳಿದು ನೀವು ಯಾರನ್ನೋ ಒಬ್ರು ಮನೆಗಿರ್ಬೇಕಾಗಿತ್ತಾನೆ. ಹಾಂ, ಎಲ್ಲ ಅವ್ರ ಮೇಲೆ ಬಿಟ್ಬಿಟ್ಟು ನೀವು ಬಂದ್ಬಿಟ್ರೆ ಇನ್ನೇನು ಮಾಡ್ತಾರೆ ಅವರು?
ನೀನು ತಾನೇ ಅವ್ರನ್ನ ಕರೆಸಿ ಮನೆಗೆ ಇಕ್ಕಿದ್ದು.
ಸರಿ, ನಾನೇ ಇಕ್ಕಿದ್ನಿ. ಇನ್ನು ವಯಸ್ಸು ಮಗನ ಎದುರಾಕಣಕತ್ತೈತಾ? ಹಾಂ, ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಬೇಡ ಬಿಡು, ಯಾಕ ಬೈಕಂತಾರೆ. ಕೆನ್ನೆ ಹಿಡ್ಕೊಂಡ್ರೆ ಮೀಸೆ ಅಡ್ಡ ಬರ್ತದಂತೆ, ಇನ್ನೇನೋ ಇಟ್ಕೊಂಡ್ರೆ ಅಡ್ಡ ಬರ್ತದಂತೆ. ಹಂಗೆ ಆಯಿತು, ವಯಸ್ಸು ಮಗ ನಾನು ಎದುರಾಕಂಡ್ಲ, ಇಲ್ಲ ಪ್ರಾಣ ಕಳ್ಕೊಂಡು, ಇಲ್ಲ ಅವಳು ಕರ್ಕೊಂಡು ಓಡೋದ್ನು, ಅವಾಗ ಅನ್ಭೋಗ್ಸೋದ್ಯಾರೋ? ನಾನು ನೀನೇ. ನನಗೆ ಹಿಂಗೆ ಆಗ್ತದೆ ಅಂತ ತಿಳಿಯೋದು. ಹ್ಞೂ ತಿಳಿಯೋದು ನಂಗೆ. ಅದಕ್ಕೆ ನಾನು ಮನೆಗೆ ಕರ್ಕೊಂಬಂದು ಆ ಹುಡುಗಿ ಬಂಡವಾಳ ಬೈಲಾಗಲಿ, ಆಮೇಲೆ ಇವ್ನು ಸರೋತಾನೆ ಅಂತ ನಾನು ಅನ್ಕೊಂಡು ಕರ್ಕೊಂಬಂದಿದ್ದು. ಇವ್ರು ಇಂಥ ಕಚಡ ಕೆಲಸ ಮಾಡ್ತಾರೆ ಅಂತ ನನಗೇನು ಕನ್ಸು ಬಿದ್ದಿತ್ತಾ?
ಲೇ ಲೇ ರೂಪ, ಎಲ್ಲೇ ಅವ್ನು ರುದ್ರನು? ಅತ್ತೆ ಫೋನ್ ರಿಸೀವೇ ಮಾಡ್ತಾ ಇಲ್ಲ. ಅಷ್ಟೇ ಬಿಡು, ಅಷ್ಟೇ. ಅವನು ಯಾವಳನ್ನ ಸರಿ ಮಾಡ್ಕೊಂಡು ಓಡೋಗಿತ್ತಾನೆ, ಅಷ್ಟೇ ಬಿಡು. ಹಂಗೂ ಇಬ್ಬರು ಒಂದೊಂದು ಗಂಡು ಮಕ್ಳು ಅವೇ ಅವೇ ಸಾಕ್ಬಿಡು, ನಿಮ್ಮ ಜೀವನ ನೀವು ಮಾಡ್ಕೊಳ್ರಿ.
ಲೇ, ಅದ್ಯಾಕ ಮೀಸೆ ಬೋರ್ಸಾಕ್ಬಿಟ್ಟು ಬರ್ತಾ ಇದೆಯಾ?
ಓಹ್, ಏನಕ್ಕಪ್ಪ ಈ ವೇಷ ಇವಾಗ? ನಾನು ಇನ್ಮೇಲೆ ಫ್ಯಾಕ್ಟ್ರಿಗೆ ಹೋಗಲ್ಲ, ಯಾವುದಕ್ಕೂ ಹೋಗಲ್ಲ. ತೋಟ ಆಯಿತು, ನಾನಾಯಿತು, ಅಷ್ಟೇ. ನಂಗೆ ಯಾವುದು ಬೇಕಾಗಿಲ್ಲ. ನಾನು ತೋಟದ ಕೆಲಸ ಮಾಡ್ಕೊಂಡು ಬಿದ್ದಿರ್ತೀನಿ. ಏ ಅದ್ಯಾಕೆ ಯಾವಾಗಿಂದ ಅನ್ಕಿಸಿತಾ ಇದೆಯಾ? ನಿಂಗೇನಾಗ್ಬೇಕು ಹೇಳು. ನಿನ್ನ ಒಡವೆ ಹೋಗಿಲ್ಲಲ್ಲ, ಹೋಗಿರೋದು ನನ್ನ ಒಡವೆ, ನನ್ನ ಸೀರೆಗಳು, ನನ್ನ ದುಡ್ಡು. ನಾನು ಯಾವ ಫ್ಯಾಕ್ಟ್ರಿಗೆ ಹೋಗಲ್ಲ, ಯಾವುದು ಬೇಕಾಗಿಲ್ಲ ನಂಗೆ. ನಾನಾಯಿತು, ತೋಟ ಆಯಿತು. ಯಾರನ್ನ ನೋಡ್ಕೊಳ್ರಿ, ಇಲ್ಲ ಯಾರನ್ನ ಕೆಲಸ ನನ್ನ ಇಕ್ರಿ.
ನಾನೇ ಓದ್ತೀನಿ ಬಿಡಪ್ಪ, ಇನ್ನೇನು ಮಾಡ್ತೀಯ?
ಹೋಗು ಹೋಗು, ಇನ್ನು ಮೂರು ಜನ ಕಟ್ಕೊಂಬ, ಒತ್ಕೊಂಡು ಹೋಗಿ ನಾಲ್ಕು ಜನ ಬಾಯ್ ಬಡ್ಕೊಳಕ ಇನ್ನೊಬ್ಳು.
ಅದು ಸರಿ ಬಿಡು, ಬಡ್ಕೊಳಕ್ಕೇನೋ ನೀನು ಸರತಿಯ, ನಿಂಕಿನ್ನ ಅಂಬೂಜಿ ಸರತಾಳೆ ನೋಡು. ಅಂಬೂಜಿ ಬೋಲೆ ಚೆನ್ನಾಗಿ ಬಡ್ಕೊಂತಾಳೆ. ಹ್ಞೂ,
ಯಾರಾದ್ರೂ ರುದ್ರನು ಬಂದಿದ್ರೆ ಸರೋಗಿತ್ತು, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಇದನ್ನ ಕೂತ್ಕೊಂಬಿಟ್ಟವನೆ. ಹ್ಞೂ, ಪದ್ಮಾಸನ ಹಾಕೊಂಡು ಕದ್ಲನ ಬೇಡ ಅಂತ ಕೂತ್ಕೊಂಬಿಟ್ಟವನೆ. ಕದ್ಲ್ತೀಯಲ್ಲ ತೆಳ್ಳ
ಅಯ್ಯೋ ಹಂಗೆಲ್ಲ ತೆಳ್ಗಿಡ್ಬಿಟ್ಟೆ ಅಮ್ಮ. ಆಮೇಲೆ ನೋಡು, ಗಿಡ ಮುರಿದೋಗ್ಬಿಟ್ಟದ, ವಯಸ್ಸಾಗ್ಬಿಟ್ಟದ ನಂಕ. ಹ್ಞೂ.
ಆಗ್ಬಿಟ್ಟದ ನಿಂಗೆ ವಯಸ್ಸು. ಅವಳು ಬರ್ಲಿ ಸಿಕ್ಲಿ, ಅವಳನ್ನ ಇವನ್ ಕಟ್ಟಾಕ್ತೀನಿ, ಅವ್ರ ಅಮ್ಮನ ನಿನಗೆ ಕಟ್ತೀನಿ ಅನ್ಕೊಳೋ ಜನಗಳೆಲ್ಲ ಅನ್ಕೊಳ್ಲಿ.
ಹಾಂ, ಹೌದೇನಾ? ಏನು ಬಲೆ ಆಸೆ ಇದೆಯಾ ಯಾವಾಗಿಂದ?
ಏನು
ಏನಿಲ್ಲ ಬಿಡು.
ಮಾವ ಮಾವ ಏನ ಕೃಷ್ಣ ಬ್ಯಾಗ್ ಅದು?
ಏನದು?
ಅದೇ ನಿಮ್ಮ ಮನೆಗ ಲಿವಿಂಗು ನೀನು ರಿಲೇಶನ್ಶಿಪ್ ಬಂದಿರಲ್ಲ, ಅವರಿಬ್ಬರು ಹಿಡ್ಕೊಂಬಂದಿನಮ್ಮ. ಲೇ ಎಲ್ಲಿ ಸಿಕ್ಕಿದ್ರ ಅವ್ರು ನಿಂಕ? ನಾನು ಎತ್ತ ಹೋಗ್ಬೇಕಾಯ್ತು, ಹಂಗೆ ಹೋಗೋಣ ಅಂತ ಹೋದಾದ್ರೆ ಏನು ಇಬ್ರು ಹೊಲಗ್ಲ ನುಗ್ಗಿ ಬ್ಯಾಗ್ ಎತ್ಕೊಂಡು ಹೋದವ್ರೆ. ತಡಿ ಹಿಡ್ಕೊಳ್ಳೋಣ, ಏನೋ ಕೇಳೋಣ ಅಂತ ಹೋಗೋಬಿಟ್ಟು ರುದ್ರನು ಚಿಕ್ಕೋನು ಗಾಡಿನಾಗ ಬರ್ತಾಯಿದ್ರು. ಹೇಳಿದ್ನಿ, ಆಮ್ಯಾಗ ರುದ್ರನ್ ಹೇಳಿದ್ನು, ಅಮ್ಮ ಕಲ್ದಾನ ಮಾಡ್ಕೊಂಡು ಹೋದವ್ರೆ ಹಿಡ್ಕಮ್ಮಮ್ಮ ಅಂತ. ಆಮ್ಯಾಗ ಹೋಗಿ ಹಿಡ್ಕೊಂಡ್ ಬಂದಿದ್ದಮ್ಮ. ಹ್ಞೂ, ಅದೇನೋ ಕೇಳ್ರಿ. ಯಾವ್ದಾದ್ರು ಮದುವೆ ಗಂಡು ಇಲ್ಲಿ ಬಿದ್ದವ್ ನೋಡು, ಕೂಗವ್ರನ್ನ ಇಬ್ರು ಕರ್ಕೊಂಡು ಹೋಗ್ಲಿ ಇವನ್ನ.
ಹ್ಞೂ, ನಾನೇ ಹೋಗ್ಲಿ, ನಂಗೇನು ಹೇಳ್ತಾರನಾ? ಅಪ್ಪ, ಒಳ್ಳೆ ಕೆಲಸ ಮಾಡ್ದೆ ಸಮಯ. ಆ ಬ್ಯಾಗ್ ಎತ್ಕೊಂಡಾಗ ಅವಳ ಮೇಲೆ ಕುಕ್ಕು ಬಿಡಪ್ಪ. ಏನು ಆವಾಗಿಂದ ನನ್ನ ಪ್ರಾಣ ತಿಂತಾವಳೆ.
ಏನವ ಅದೇ ನಿಮ್ಮ ಬ್ಯಾಗ್ನ?
ಕೃಷ್ಣಮ್ಮ ಒಳ್ಳೆ ಕೆಲಸ ಮಾಡ್ದ. ಆವಾಗಿಂದ ನನ್ನ ಒಳಕೊಳ್ಳೋಕಾಕಿ ಎಲ್ಲರೂ ಸೇರ್ಕೊಂಡು ರುಬ್ತಾವ್ರ.
ರೂಬ್ಲಿ ರೂಬ್ಲಿ. ಹ್ಞೂ
ಏಯ್ ನಡೀರೆ, ಹಾಂ ಕಿಲಾಡಿ ಮುಂಡಿಗಳು ನಡೀರೆ.
ನಿಮ್ಮಿಂದ ನಮ್ಮಪ್ಪನ ಕೈಗೆ ನಾವು ಬಯಸ್ಕೊಬೇಕು. ನಡೀರಿ. ಆಗ ಬಾಯಿ ಇಟ್ಕೊಂಬಂದಿದ್ದೀನಿ. ಏನ್ರಮ್ಮ ನೀವು ಮಾಡಿದ ಕೆಲಸ ಏನು ಸರಿನಾ? ನೀವು ಮಾಡಿದ ಕೆಲಸ ಏನೋ ಒಂದು ನಂಬಿಕೆ ಮೇಲೆ ನಮ್ಮ ಮನೆ ಕರ್ಕೊಂಬಂದಿಕ್ಕೊಂಡ್ರೆ ಹಿಂಗೆ ಕಳ್ತನ ಮಾಡ್ಕೊಂಡು ಹೋಗಿದ್ದೀರಲ್ಲ, ಇವಾಗ ಏನು ಮಾಡ್ಬೇಕು ನಿಮ್ಮನ್ನು? ಏನಮ್ಮ ಮಾಡಬೇಕು?
ನೋಡಮ್ಮ, ಆಗಿದ್ದು ಆಗೋಯ್ತು, ಏನೋ ಹೋಗಿದ್ದು ವಸ್ತು ಸಿಕ್ತು. ನಿನ್ನ ಹಳ್ಳಿನ ಕರ್ಕೊಂಡು ಇಲ್ಲಿಂದ ಚಾ ಖಾಲಿ ಮಾಡ್ರಿ. ಹ್ಞೂ, ಕರ್ಕೊಂಡು ಹೋಗ್ಬಿಟ್ರಮ್ಮ ನಿನ್ನ ಹಳ್ಳಿನ.
ಏನಪ್ಪ ನಮ್ಮನ್ನೇ ಹೊಡೆಯೋಕೆ ಬರ್ತಾರಪ್ಪ ಇಬ್ರು. ಮುನ್ನೆತ್ಕೊಂಡು ಏನು ಎತ್ತೆತ್ತಿ ಬಿಸಿರ್ತಾವ್ರು ನಮ್ಮ ಕಡೆನೆ. ಹ್ಞೂ, ಬೋಲ್ ಗಾಟಿ ಮುಂಡಿಗಳು ಇವರು, ಬಲ್ ಬಿತ್ರಿಗಳು ಅಂತಿದ್ದ ಬಿತ್ರಿಗಳೆಲ್ಲ ಇವರು. ಅವತ್ತು ಕರ್ಕೊಂಬರಕ್ಕೆ ಹೋದಾಗ ಏನು ಖುಷಿ ಖುಷ್ಕ ಬಂದ್ಲು ಇವಳು ಅಪ್ಪಿಯ. ಇವಾಗ ನೋಡ್ದೆ ಎಂತ ಕಂತ್ರಿ ಕೆಲಸ ಮಾಡ್ಬಿಟ್ಟವಳೆ. ಹಾಂ
ಅಯ್ಯ, ಅವ್ರಿಗೆ ಬುದ್ಧಿ ಹೇಳ ಏನು ಬಂತ ಪ್ರಯೋಜನ ಬಿಚ್ಚಿ ಕಣ. ನಮ್ಮ ಮನೆಗಿನ ಒಂದೇ ಸರಿ ಇಲ್ಲ, ನಮ್ಮ ವಸ್ತೆ ಸರಿ ಇಲ್ಲ. ನಮ್ಮ ವಸ್ತು ಒಂದು ಸರಿಯಾಗಿದ್ದಿದ್ರೆ ಇವತ್ತು ನಮ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಾಯಿತ್ತು?
ಏನ್ರಮ್ಮ ಮಾತಾಡ್ರಿ. ಅಪ್ಪ ನಾನು ಎರಡೇ ಎರಡು ಮಾತು ಮಾತಾಡಬೇಕು.
ಮಾತಾಡ್ಬಾರೋ, ಮಾತಾಡ್ಬಾ.
ಲೋಕ ತಂದು ನನ್ನ ಹತ್ರ ನಾಟ್ಕಾಡ್ತೀರಾ? ನನ್ನ ಹತ್ರ ಏನೇನೆ? ಹಾಂ, ನೀವೇನಾದರೂ ನಮ್ಮ ಮನೆಗೆ ಬರ್ದಿದ್ರೆ ನಿಮ್ಮ ಬಂಡವಾಳನೇ ನಂಗೆ ತಿಳಿತಾ ಇರಲಿಲ್ಲ. ಒಳ್ಳೆ ಕೆಲಸ ಆಯಿತು.
ಲೇ, ನೀನು ನಮ್ಮ ಮನೆಗೆ ಇರಂಗಿಲ್ಲ, ಓದ್ತಾ ಇರ್ಬೇಕು ಅವ್ರ ಜೊತೆಗೆ.
ಕರ್ಕಂಡಡಿ ಕರ್ಕಂಡಡಿ ಪೊಲೀಸವ್ರ ಹತ್ರಕ್ಕ. ಹಾಂ ಸಿಂಚು ಎರಡು ಬಿಗಿತ ಜೈಲಿಗೆ ಹಾಕ್ತಾರೆ, ಕರ್ಕಂಡಡಿ.
ಬೇಡ, ನಮ್ದೇನು ತಪ್ಪಾಗೋಯ್ತು ನಮ್ಮ ಕಡೆಯಿಂದ. ನಮ್ಮ ಪಾಡಕ್ಕೆ ನಾವು ಇರ್ತೀರಿ. ಇನ್ನೊಂದ್ಸತಿ ನಿಮ್ಮ ಸುದ್ದಿಗೆಲ್ಲ ಬರಲ್ಲ. ನಾವು ನಮ್ಮೂರ್ಗೆ ನಾವು ಹೊರಟೋತೀರಿ.
ಕಚ್ಚಡ ತಗೊಂಬಂದು
ಮುಚ್ಚಬೇಕು ಬಾಯಿ. ದೇವರೆಲ್ಲ ಕೊಟ್ಟವನಂತ ದುರಾಂಕಾರವಾಗಿ ಮೆರೆಯೋದಲ್ಲ, ತಗ್ಗಿ ಬಗ್ಗಿ ಇದ್ರೇನೆ. ಏನಕ್ಕೋ ಬೇಕಾಗಿತ್ತು ಅವಳ ಸವಾಸ ನಿಂಕ? ಏನಕ್ಕೆ ಬೇಕಾಗಿತ್ತು ಹೇಳೋ? ಪಾರ್ಕ್ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಮನೆಯೊಳಗಿಲ್ಲ ಎಂತಿ ನಿಂಗೆ? ಏನ್ಕೋ ಬೇಕಾಗಿತ್ತು ಕಂಡೋರೆಂತಿ ಸವಾಸ ನಿಂಗೆ? ಅಪ್ಪನ ಮಾನ ಮರ್ಯಾದೆ ತೆಗಿಬೇಕಂತ ನಿಂತಿದ್ಯಾ ನೀನು?
ಲೇ, ಇವಳು ಇಂಥ ಲುಚ್ಚ ಅಂತ ಯಾರ ಕತೆ ಹೇಳೋದು?
ಲೇ, ಯಾವಳೆಲ್ಲ ಆಳ್ಬಿತ್ತುಕೊಂಡು ಹೋಗ್ಲಿ, ನಮ್ಗೆ ಏನಾಗಬೇಕು? ನಮ್ಮ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಂದವಳೆ, ಸಂಬಳ ತಗೊಂತಾಳೆ, ಓದ್ತಾಳೆ ಅವಳ ಪಾಡ್ಗಳು. ಅವಳ ಹತ್ರ ನಿಂದೇನ ಮಾತು? ಏನ ನಿನ್ನ ಮಾತು? ನಾನು ನೋಡ್ತಾ ಇದ್ದೇನೆ ಏನೇನು ಚೇಷ್ಟೆಗೆ ಮಾಡ್ತಾ ಇದ್ದೆ ಅಂತ. ಅದು ಇಷ್ಟೊಂದು ಅತಿ ಆತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಪ್ಪನು ಅವಳನ್ನ ಮನೆಗೆ ಕರ್ಕೊಂಬ ಅಂತ ಹೇಳೋದಕ್ಕೆ ಸರಿ ಹೋಯ್ತು. ಇಲ್ಲ ಅಂತಂದ್ರೆ ಇನ್ನೂ ಏನೇನು ಅನಾಹುತಗಳಾತಾಯ್ತೋ ಏನು ಕತೆನೋ. ಹ್ಞೂ, ನಾವೆಲ್ಲ ವಿಷ ಕುಡಿದು ಸತ್ತೋಗ್ಬೇಕಾಗಿತ್ತು. ಅಪ್ಪ ಏನು ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಟ್ಕೊಳ್ಳೋಣ ಅಷ್ಟೇ ಅಷ್ಟೇ. ಪೊಲೀಸವ್ರಿಗೆ ಒಪ್ಸ್ಬೇಕು, ಇವರಿಬ್ಬರು ಬೆಂಡು ತೆಗಿಬೇಕು. ಬಲ್ ಬಿತ್ರಿಗಳಿವ್ರು. ಹ್ಞೂ, ಅಂತಿದ್ದ ಬಿತ್ರಿಗಳೆಲ್ಲ.
ಏನ್ರಮ್ಮ ಮಾತಾಡಬೇಕು ಇಬ್ರು? ಹಾಂ,
ನಾವು ಹೊರ್ಟೋಗ್ತೀರಿ ಸರ್, ನಮ್ಮ ಪಾಡಿಗೆ ನಾವು ಬಿಟ್ಬಿಡ್ರಿ, ನಮ್ಗೆ ತಪ್ಪಾಯಿತು. ಏನೋ ಶಿವು ಶ್ರೀಮಂತನು ಅಂತ ಅವನ ಹಿಂದೆ ಬಿದ್ದೆ, ತಪ್ಪಾಯಿತು. ನಮ್ಮ ಪಾಡಿಗೆ ನಾವು ಹೊರ್ಟೋಗ್ತೀರಿ.
ಅಲ್ಲೇ ಇಲ್ಲಿಂದ ಏನೋ ಹೊಟ್ಟೋಗ್ತೀಯಾ? ಇನ್ನು ಎಷ್ಟು ಸಂಸಾರಗಳು ಹಾಳು ಮಾಡಲ್ಲ ನೀನು? ಹಾಂ, ಏನು ಮಾಡ್ಬೇಕು ನಿನ್ನಂಥವ್ರನ್ನ? ಏನು ಮಾಡ್ಬೇಕು ಹೇಳು? ಊರಿಗೊಬ್ಬರು ನಿನ್ನಂಥವ್ರು ಇದ್ಬಿಟ್ರೆ ಅಷ್ಟೇ, ಸಂಸಾರ ಸರ್ವನಾಶ.
ಇಲ್ಲ, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ. ನಮ್ಮ ಪಾಡಿಗೆ ನಾವು ಹೊರ್ಟೋಗ್ತೀರಿ, ನಮ್ಗೆ ತಪ್ಪಾಯಿತು.
ಕರ್ಮಡೆ ನೀನು ನೋಡು, ನಂಗೆ ಕಣ್ಕೆಲ್ಲ ಮಣ್ಣಾಕ್ಬಿಟ್ಟವಳೆ. ಹ್ಞೂ, ಬೇವರ್ಸಿಗಳ ನಿಮ್ಮಂಥವ್ರನ್ನೆಲ್ಲನೂ ತಗೊಂಡೋಗಿ ಜೈಲ್ಗೆ ಹಾಕ್ಬೇಕು, ಜೀವಾವಧಿ ಶಿಕ್ಷೆ ಕೊಡಿಸ್ಬೇಕು. ಅವ್ರು ಹಿಂಗೆ ಮಾಡೋಕೆ ದಾರಿ ಕೊಟ್ಟವ್ರನ್ನ ಏನು ಮಾಡ್ಬೇಕಪ್ಪ?
ಲೇ ರುದ್ರ, ಈ ಕಡೆಗೆ ಬರ. ಹಾಂ, ಅವರಿಬ್ಬರನ್ನು ತಗೊಂಡೋಗಿ ಬೆಂಕಿ ಕೆಂಡದಕ್ಕೆ ಹಾಕ್ಬೇಕು, ಅಪ್ಪನ ಮಗನ್ನ. ಅವ್ರ ಪಾಡ್ಕ ಅವರೆಲ್ಲ ಬಿದ್ದಿದ್ರಲ್ಲ, ಅವ್ರನ್ನ ಕರ್ಕೊಂಬಂದಿದ್ದಾರೆ, ಉಪ್ಪರಿಗೆ ಮೇಲೆ ಕುಳ್ಸಿದ್ದು. ಓಹೋ, ಹೆಂಗೆ ಹೇಳ್ತಾನೆ ನೋಡು. ನಿಂದು ತಪ್ಪದ, ನೀನೇನು ಸಾಚ ಅಲ್ಲ, ಮಾತಾಡ್ಬೇಕಾಗಿಲ್ಲ ನೀನು. ಬೇಕಾಗಿತ್ತ ಇವೆಲ್ಲ ನಮ್ಕ?
ಬೇಕಾಗಿತ್ತ ಹೇಳು.
ಅಯ್ಯೋ ಭಗವಂತ, ಹೋಗೋತ್ಲಾಗಿ ನಂಗಂತೂ ತಲೆನೋಯ್ತದಪ್ಪ.
ನೋಯ್ತದ ನಿಂಕ ಎಲ್ಲ. ಲೇ ಸುಪ್ನಾಥ್ ಮುಂಡಿಲ್ರ, ಹೋಗ್ರಿ ಬದುಕೋ ಹೋಗ್ರಿ, ಬದುಕೋ ಹೋಗ್ರಿ. ನೀವಂತೂ ಉದ್ಧಾರ ಆಗಲ್ಲೇ, ನಿಮ್ಮ ಯೋಗ್ತಿಗಳಿಷ್ಟೇನೆ. ಉದ್ಧಾರ ಅಂತೂ ಆಗಲ್ಲ ನೀವು, ನಿಮ್ಮ ಯೋಗ್ತಿಗಳಿಷ್ಟೇ. ಯಾರ್ಯಾರ ಮನ್ಸು ಹೆಂಗೆ ಹೆಂಗೆ ಇರ್ತದೋ ಹಂಗೆ ಹಂಗೆ ಇರ್ತಾರೆ ಅವರು. ನೀವಂತೂ ಉದ್ಧಾರ ಆಗಲ್ಲ, ಬದುಕೋಗ್ರಿ ಹೋಗ್ರಿ. ಜೀವನ ಪರ್ಯಂತ ನಾವು ಕೊಟ್ಟಿರೋ ಭಿಕ್ಷೆನಾಗ ಬದುಕೋಗ್ರಿ. ಶಿವು ಹೋಗಿ ಬರ್ತೀನಿ. ಅಯ್ಯೋ ಪಾಪ, ಶಿವನ ಮೇಲೆ ಎಷ್ಟು ಹಾಕ್ರೆ ನಾವು ಕರ್ಕೊಂಡೋಗಿ ಕರ್ಕೊಂಡೋಗಿ ಜೊತೆ ಕರ್ಕೊಂಡೋಗು. ಹ್ಞೂ ಕರ್ಕೊಂಡೋಗಿ ಕಳ್ತನ ಮಾಡ್ಕೊಂಬಂದು ತಂದಾಕು, ತಿನ್ಕೊಂಡು ಮನೆ ಕೂತ್ಕೊಂಡಿರ್ತಾನೆ. ಲೇ ಹೋಗ ಶಿವ.
ಹ್ಞೂ ನಾನಕ್ಕೆ ಹೋಗ್ಲಿ, ನಾನು ಹೋಗಲ್ಲ. ಏಯ್ ನಡಿ, ಜಾಗ ಖಾಲಿ ಮಾಡಿ, ಜಾಗ ಖಾಲಿ ಮಾಡ್ಬೇಕು ಇಲ್ಲಿಂದ.
ಹೋಗ್ಬೇಕು ಇಲ್ಲಿಂದ. ನಮ್ಮೂರಾಗ ಏನಾರ ಕಾಣಿಸ್ಕೊಂಡಿದ್ದೀರಂದ್ರೆ ನೋಡು, ಕಾಲಿಗೆ ಮುರಿದಾಕ್ಬಿಡ್ತೀನಿ. ಕಾಚಡ ಮುಡಿಗಳು ತಕೊಂಬಂತ
ಹೊರಡೋಗ್ಬಿಟ್ರು ಹೊರಡೋಗ್ಬಿಟ್ರು.
ಹೋದ್ರೆ ಹೋಗ್ತಾರೆ ಬರ. ಅಲ್ಲ, ನಿಮ್ಮ ಕೈ ಕೈ ಸಿಕ್ಕಿಲ್ಲ ಅಂದ್ರೆ ಏನಾಗತಿ? ನನ್ನ ಸೀರೆಗಳು, ನನ್ನ ಒಡವೆಗಳು, ದುಡ್ಡು ಎಲ್ಲ ಹೊರಟೋಗ್ಬಿಡ್ತೈತಲ್ಲ.
ಎಷ್ಟಿಕ್ಕಿದೆ ಗೌಚಿಚೆ ದುಡ್ಡು?
ಎಷ್ಟೋ ಇಕ್ಕಿದ್ನೇಳಪ್ಪ.
ಇಕ್ಕಿದ್ಲಂತ ಒಂದು ಐವತ್ತು ಲಕ್ಷ ದುಡ್ಡು. ಐವತ್ತು ಲಕ್ಷ ದುಡ್ಡು? ಅಯ್ಯೋ, ಅಷ್ಟೊಂದು ದುಡ್ಡು ಕೊಟ್ಟಿದ್ದ ನಮ್ಮ ಅಪ್ಪನಿಗ. ನೋಡು, ನಮ್ಮ ಅಮ್ಮನ ಯಾವಾಗ್ಲೂ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೇಳ್ತಾ ಇರ್ತಾಳೆ, ನಮ್ಮ ಅಪ್ಪನ ಕೊಡೋದೇ ಇಲ್ಲ. ನಿಗ್ ಮಾತ್ರ ಎಷ್ಟು ಕೊಟ್ಟವ್ ನೋಡು.
ಲೇ, ನಿಮ್ಮ ಅಮ್ಮನ ಹಂಗೆ ಹೋಗಿ ಏನೋ ಹೇಳ್ಗಿಳ್ಬಿಟ್ಟಯ್ಯ. ಯಪ್ಪನ್ ಕೊಟ್ಟ ಯಪ್ಪನ ಮಕ ನೋಡ, ನಾನು ಆವಾಗಿಂದ ಕದ್ದು ಮುಚ್ಚಿಕೊಂಡಿರೋದು. ಆಮೇಲೆ ನಿಮ್ಮ ಅಮ್ಮನ ಇನ್ನೇನಿಲ್ಲ, ರೋಡಾಗ ನಿಂತ್ಕೊಂಡು ಬಾಯ್ ಬಡ್ಕೊಂಡ್ಬಿಡ್ತಾಳೆ.
ಹೌದೇನೋ, ನಮ್ಮ ಅಪ್ಪನ ಕೊಟ್ಟಿಲ್ಲೇನೋ?
ನಿಮ್ಮ ಅಪ್ಪನೂ ಕೊಟ್ಟಿಲ್ಲ, ನಮ್ಮ ಅಪ್ಪನೂ ಕೊಟ್ಟಿಲ್ಲ, ಹೋಗ.
ಇನ್ನ ಏನಕ್ಕ ಉರಾಯಿಸ್ಕೊಂಡು ನಿಂತಿದ್ರಿ ಇಬ್ರು? ಅವ್ರು ಹೋಗೋರು ಹೋದ್ರು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಲೇ, ಇನ್ಮೇಲೆ ನಾವು ಹುಷಾರ್ಗಿರಾ ಶಿವ. ಆಯ್ತು ಬಿಡೋಣ, ನನ್ನ ಸಾಯೋವರೆಗೂ ಹ್ಞೂ ಕಲಿತೀನಿ ಬುದ್ಧಿ.
ಕಲ್ತಾವ್ ನೀನು ಒಂದು ತಲಕಾಯಿ.
ಹ್ಞೂ ಆಗಿದ್ದಾಯ್ತು, ಸರಿ ಬಿಡ್ರಪ್ಪ, ಇದನ್ನೆಲ್ಲ ಒಂದು ಕೆಟ್ಟ ಕನ್ಸು ಅನ್ಕೊಂಡ ಬಿಡ್ರಿ.
ನನ್ನ ಬೀರುವ ಎಲ್ಲ ಕಿತ್ತು ಕೂಲ್ಸವಳಲ್ಲ ಅವಳು, ಆ ಬಟ್ಟೆಗಳೆಲ್ಲ ಕಿತ್ತಾಕೊಳ್ಳಲ್ಲ, ಯಾರು ಇವಾಗ ಅವನ್ನೆಲ್ಲ ಜೋಡ್ಸೋದು?
ನಡಿ ಜೋಡಿಸ್ಕೊಡ್ತೀನಿ ನಾನೇ.
ಅಂತ ಮಾತುಗಳು ಮಾತಾಡಂದ್ರೆ ಮಾತಾಡ್ತೀಯ.
ಹೋಗಿ ರೂಪ ಇಲ್ಲ ಸವಿತಾ ಇಲ್ಲ ಎಲ್ಲ ಜೋಡಿಸ್ಕೊಡ್ತಾರೆ ಹೋಗುವ. ಇವತ್ತೊಂದು ರಾಮಾಯಣ ನೋಡ್ರಪ್ಪ, ನೀವೇನು ಚಿಕ್ಕ ಮಕ್ಕಳಲ್ಲ ಆಯಿತಾ? ನಾನು ಬುದ್ಧಿ ಹೇಳಕ್ಕ, ನಿಮಗೂ ಎಲ್ಲ ಬುದ್ಧಿ ಐತೆ. ಒಂದೊಂದು ಮಕ್ಕಳ ತಂದೆಗಳು ನೀವು, ಅಷ್ಟು ಜವಾಬ್ದಾರಿಯಿಂದ ಇರ್ರಪ್ಪ. ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀರಾ? ಹಾಂ, ಏನೋ ನನ್ನ ಮಕ್ಕಳು ನಾಲ್ಕು ಜನ ಸರಿಯಾಗಿರಲಿ ಅಂತ ನಾನು ಕಷ್ಟಪಟ್ಟರೆ ನೀವು ಮಾನ ಮರ್ಯಾದೆ ಹೋಗೋ ಕೆಲಸಕ್ಕೆ ಮಾಡ್ತೀರಲ್ಲ, ಏನು ಏನು ಶಿವ ನಿನ್ನ ಕತೆ? ಹಾಂ, ತಪ್ಪಾಗೋಯ್ತಪ್ಪ, ಇನ್ನೊಂದು ಸತಿ ಅಂತ ತಪ್ಪೆಲ್ಲ ಮಾಡಲ್ಲಪ್ಪ. ಸವಿತಾ, ನಿಂಗೆ ಕೇಳ್ತಾ ಇದ್ದೀನಮ್ಮ, ಇನ್ಮೇಲಾದರೂ ಮುಚ್ಚುಟವಾಗಿರೋದು ಕಲಿ. ಮಾತ್ರ ಅಷ್ಟು ಬಿಗಿ ಹಿಡಿಬೇಕು. ಕಟ್ಕೊಂಡಿರೋ ಗಂಡು ಮನೆಗೆ ಬಂದಿದ್ದಷ್ಟು ನಗ್ನಗ್ತಾ ಮಾತಾಡ್ಬೇಕೆಂತಿ. ನೀನು ಇಷ್ಟ ಬಂದಂಗೆ ನೀನು ಆಡೋದಲ್ಲ. ನೋಡ್ತೀನಿ ನಾನು ಇನ್ಮೇಲೆ ಹೆಂಗಿರ್ತೀಯ ಅಂತ. ನೀನು ಏನು ಸಂಸಾರ ಅನ್ಕೊಂಡಿದ್ದೀರಲ್ಲ, ಸಂತೆ ಅನ್ಕೊಂಡಿದ್ದೀರಾ? ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಅವ್ನು ಇನ್ನೊಬ್ಬರಿಂದ ಹೋಗೋದೇನಿತ್ತು?
ಅದೇ ಮುಖವಾಗಿ. ಇಲ್ಲ ಮವ, ಇನ್ನೊಂದ್ಸರಿ ಅಂತ ತಪ್ಪು ಮಾಡಲ್ಲ ಮವ.
ನೋಡ್ತೀನಿ, ಎಲ್ಲೋತೀನಿ ನೋಡ್ತೀನಿ.
ಮುಂದುವರಿಯುವುದು.